A one T V news ವೀಕ್ಷಕರಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಅಸ್ತಿತ್ವಕ್ಕೆ ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ. ಹೌದು ವೀಕ್ಷಕರೇ, ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಸಂಘಟನೆಯನ್ನ ಜನಪರ ಹಾಗೂ ಅನ್ಯಾಯವಾಗುತ್ತಿರುವ ಕಡೆ ಅವರೊಂದಿಗೆ ನಿಂತು ನ್ಯಾಯ ಕೊಡಿಸಲು ಎಲ್ಲರ ಹಿತಕ್ಕಾಗಿ ಸಂಘಟನೆಯನ್ನ ರಾಜ್ಯ ಮಟ್ಟದ ಸಂಘಟನೆಯನ್ನಾಗಿ ನೋಂದಣಿ ಮಾಡಿಕೊಂಡಿದ್ದು ಅನ್ಯಾಯದ ಪರ ಧ್ವನಿ ಎತ್ತಲು ಮುಂಚೂಣಿಯಲ್ಲಿ ಇರುತ್ತವೆ ಎಂದು ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೆಆರ್ ರಾಮಾಂಜನೇಯ ಯಾದವ್ ನುಡಿದರು. ಎಸ್ ಇಂದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಸಂಘಟನೆಯನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಹೋರಾಟಗಳ ಹುಟ್ಟೂರಾಗಿರುವ ಚಿಂತಾಮಣಿಯಲ್ಲಿ ಸಂಘಟನೆಯನ್ನ ಆರಂಭ ಮಾಡಿದ್ದು ಮುಂದೆ ದಿನಗಳಲ್ಲಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂಘಟನೆಯನ್ನ ಅಸ್ತಿತ್ವಕ್ಕೆ ತರುತ್ತೇವೆ ಎಂದು ವಿವರಿಸಿದರು. ಸಂಘಟನೆಯಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ. ಸಂಘಟನೆಯಿಂದ ಮಾತ್ರ ಸರ್ಕಾರದ ಸೌಲಭ್ಯಗಳು ಪಡೆದುಕೊಳ್ಳಲು ಸಾಧ್ಯ ಎಂದು ಹೇಳಿದರು. ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಎನ್ನುವುದು ಸದ್ದು ಮಾಡುತ್ತಿದೆ. ಮೊದಲನೇದಾಗಿ ಇದರ ವಿರುದ್ಧ ಧ್ವನಿ ಎತ್ತಿ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ನಡೆಸುತ್ತೇವೆ ಎಂದು ನುಡಿದರು. ಈ ವೇಳೆ ರಾಜ್ಯ ಉಪಾಧ್ಯಕ್ಷರಾದ ರಾಜಣ್ಣ, ಬಿವಿ ರಮೇಶ್, ರಾಜ್ಯ ಗೌರವಾಧ್ಯಕ್ಷರಾದ ರಾಮಕೃಷ್ಣಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಆರ್, ಸಂಘಟನಾ ಕಾರ್ಯದರ್ಶಿ ಸತ್ಯನಾರಾಯಣ ಕೆಆರ್, ಖಜಾಂಚಿ ಸುಭಾಷಿಣಿ, ಸಂಚಾಲಕರಾದ ಶರಣ್ ಕುಮಾರ್, ಶ್ರೀರಾಮಪ್ಪ, ಲೋಕೇಶ್, ನವೀನ್ ಸೇರಿದಂತೆ ಮತ್ತಿತರರು ಇದ್ದರು.
ಜೈ ಮಾಧವ್, ಜೈ ಶ್ರೀಕೃಷ್ಣ, ಜೈ ಯಾದವ್. ನನ್ನ ಹೆಸರು ಕೆ ಆರ್ ರಾಮಾಂಜನೇಯ ಯಾದವ್ ಅಂತ, ರಾಜ್ಯಾಧ್ಯಕ್ಷರಾಗಿ. ನಮ್ಮ ನಾಡು, ನಮ್ಮ ಜನ, ನಮ್ಮ ಹಕ್ಕುಗಳು. ಇತ್ತೀಚೆಗೆ ಎಲ್ಲರೂ ಸ್ವಲ್ಪ ಲೇಟ್ ಆಯಿತು, ಏನು ಬೇಜಾರು ಮಾಡ್ಕೊಂಡ್ರಿ. ನನ್ನ ಜನತೆಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಪತ್ರಿಕಾ ಮಿತ್ರರಿಗೂ. ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಯಾದವ ಜನಜಾಗೃತಿ ಸಂಘಟನೆಯನ್ನು ಜನಪರ ಹಾಗೂ ಅನ್ಯಾಯಪರ ಆಗುತ್ತಿರುವುದು ಕಂಡು ಅವರೊಂದಿಗೆ ನಿಂತು ನ್ಯಾಯ ಕೊಡಿಸಬೇಕೆಂದು ಎಲ್ಲರ ಹಿತಕ್ಕಾಗಿ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆಯನ್ನು ನೋಂದಾವಣೆ ಮಾಡಿಕೊಂಡಿದ್ದೇವೆ. ಅದರ ಹಿನ್ನ ಹಿನ್ನೆಲೆಗೆ ನಾವು ಇಲ್ಲಿ ಚಿಂತಾಮಣಿಯಲ್ಲಿ ಸಂಘಟನೆಯನ್ನು ಪ್ರಾರಂಭ ಮಾಡಬೇಕು ಎಂದು ನಾವು ಒಂದು ರೀತಿಯ ಹೋರಾಟಕ್ಕೆ ಹುಟ್ಟಿ ಬಂದಿರುವ ಚಿಂತಾಮಣಿಯನ್ನು ಪ್ರಾರಂಭ ಮಾಡಬೇಕೆಂದು ಹಮ್ಮಿಕೊಂಡಿದ್ದೇವೆ. ಈ ಸಂಘಟನೆಯ ಯಾವುದೇ ಭೇದ ಭಾವಗಳು ಇರುವುದಿಲ್ಲ.
ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ. ಆ ಶಕ್ತಿಯಿಂದಲೇ ನಾವು ಸರ್ಕಾರಿಯಿಂದ ಬರುವ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದು ಒಂದು ಗುರಿ, ಒಂದು ಸಾಧನೆ. ಈ ಕರ್ನಾಟಕ ರಾಜ್ಯದ ಜನರಿಗೆ ನಾನೊಂದು ತಿಳಿಸೋದೇನೆಂದರೆ, ನಮ್ಮ ಸಂಘಟನೆಯನ್ನು ಉದ್ಘಾಟನೆ ಮಾಡುತ್ತಿದ್ದೇವೆ ಚಿಂತಾಮಣಿಯಲ್ಲಿ. ಈ ಸಂಘಟನೆಯನ್ನು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದಲ್ಲೂ, ತಾಲೂಕು ಮಟ್ಟದಲ್ಲೂ ಹಾಗೂ ಹೋಬಳಿ ಮಟ್ಟದಲ್ಲೂ, ಪಂಚಾಯಿತಿ ಮಟ್ಟದಲ್ಲೂ ಹರಳಿಸುವ ಉದ್ದೇಶ ಈ ಸಂಘಟನೆಯನ್ನು ಚಿಂತಾಮಣಿ ತಾಲೂಕಿನಿಂದ ಪ್ರಾರಂಭ ಮಾಡುತ್ತಿದ್ದೇವೆ. ಹುಟ್ಟಿನ ದಿನವೊಂದು ನನ್ನ ಸಂಘಟನೆಯನ್ನು ಪ್ರಾರಂಭ ಮಾಡುತ್ತಿದ್ದೇನೆ. ಉದ್ದೇಶ ಎಲ್ಲ ಜನರಿಗೆ ನ್ಯಾಯ ಕೊಡಿಸಬೇಕೆಂದು ಸಂಘಟನೆಯ ಮೂಲ ಉದ್ದೇಶವಾಗಿರುತ್ತದೆ. ಯುದ್ಧದಲ್ಲಿ ಕಲಿಯುಗ ಚಕ್ರವನ್ನು ಬಾರಿಸಿರುವ ಶ್ರೀಕೃಷ್ಣನ ಆ ಕುಲ ದೇವರ ಕುಲದಲ್ಲಿ ಹುಟ್ಟಿರುವ ನಾನು ರಾಜ್ಯ ಜನರಿಗೆ ನ್ಯಾಯ ಸಿಗಲು ಸಿಗ ಸಿಗಬೇಕೆಂದು ನಾನು ಎಲ್ಲರಿಗೂ ಒಂದು ಸಂಘಟನೆಯನ್ನು ನಿರ್ಮಾಣ ಮಾಡುತ್ತಿದ್ದೇನೆ. ಮಾತು ಮಾತಾಡ.
ಸೇವಾ ಕಾರ್ಯಗಳನ್ನು ನಡೆಸಲು ಮುಂದಾಗಿರುವುದು ಶ್ಲಾಘನೀಯ ಸಂಗತಿಯಾಗಿದೆ. ಇವರು ಚೇಳೂರು ಗ್ರಾಮದವರಾಗಿದ್ದರು. ಈ ಒಂದು ಸಂಘಟನೆಯ ಪ್ರಾರಂಭೋತ್ಸವವನ್ನು ಮಾಡಬೇಕು ಎಂಬ ಒಂದು ಚಿಂತನೆ ನೀಡಿದ್ದಾರೆ ಮಾಡಿದ್ದಾರೆ. ಬಹುಶಃ ಅದನ್ನೇ ಮಾಡ್ಬೋದಾಗಿತ್ತಲ್ಲ, ಚಿಂತಾಮಣಿಗೆ ಬಂದು ಇಲ್ಲಿ ಸಂಘದ ಪ್ರಾರಂಭೋತ್ಸವವನ್ನು ಮಾಡುವಂಥ ಅವಶ್ಯಕತೆ ಏನಿತ್ತು ಎಂಬುದು ಬರೀ ವಾಣಿಜ್ಯ ಶೈಕ್ಷಣಿಕ ಕ್ಷೇತ್ರ ಅಲ್ಲ, ಇದು ಇತಿಹಾಸ ಪ್ರಸಿದ್ಧವಾದಂತಹ ಭಾವೈಕ್ಯತೆಯನ್ನು ಮೆರೆದಂತಹ ಕಾಲಜ್ಞಾನಿಯಾಗಿರುವಂತಹ ಕೈವಾರ ನಾರಾಯಣ ತಾತಯ್ಯನವರು ಜನಿಸಿದಂತಹ ಮೋದುಗಾನ್ ಬಾವಾಜಾನ್ ದರ್ಗಾ ವಿಶ್ವಕ್ಕೆ ಭಾವೈಕ್ಯತೆಯ ಸಂದೇಶವನ್ನು ಸಾರಿದಂತಹ ಪುಣ್ಯದ ನೆಲೆ, ಪುಣ್ಯದ ಬೀಡು ಆಗಿರುವಂತಹ ಈ ಚಿಂತಾಮಣಿ ಮಾಡಿದರೂ ಕೂಡ ಅದು ಸಂಪೂರ್ಣ ಯಶಸ್ವಿಯಾಗುತ್ತೆ ಎಂಬ ಆತ್ಮವಿಶ್ವಾಸದೊಂದಿಗೆ ಈ ಒಂದು ಯಾದವ ಸಂಘಟನೆ ಇಲ್ಲಿಂದ ಆರಂಭಗೊಳ್ತಾ ಇದೆ.